Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಬಂದು ನಿನ್ನ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಕಲ್ಗುಡ್ಡಿ ಕೆಂಚಮ್ಮ ದೇವಿ ಜಾತ್ರೆ ಅಂತ. ಶುಕ್ರವಾರ ಜಾತ್ರೆ ಮಾಡ್ಕೊಂಡು ಬಂದ್ವಿ. ಇವತ್ತು ಶನಿವಾರ, ಇವತ್ತು ಕುರಿ ಊಟ ಇರುತ್ತೆ. ಇವತ್ತು ಕೂಡ ಜಾತ್ರೆನೇ. ಇವತ್ತು ಬೆಳಗ್ಗೆ ನೋಡಿ ಈ ರೀತಿ ರಂಗೋಲಿನ ಹಾಕ್ತಾ ಇದ್ದೀವಿ. ನಮ್ಮ ಅತ್ತಿಗೆ, ನಾನು, ನಮ್ಮ ಅತ್ತಿಗೆ ಮರ ಅವ್ವ, ನಮ್ಮ ಅಣ್ಣನ ಮಗಳು, ನಾಲ್ಕು ಜನ ಹಾಕ್ತಿದ್ದೀವಿ. ಇಲ್ಲಿ ನಮ್ಮ ಚಿಕ್ಕಮ್ಮ, ನಮ್ಮ ಅವ್ವನ ತಂಗಿ ಮತ್ತು ನಮ್ಮ ಅತ್ತೆ ಇದೆ, ನಮ್ಮ ಅಪ್ಪಾಜಿ ತಂಗಿ. ನಿನ್ನೆನೇ ಬಂದಿದ್ದಾರೆ ಎಲ್ಲರೂ. ಬೆಳಗ್ಗೆ ಎದ್ದು ರಂಗೋಲಿ ಹಾಕೋದೇ ಒಂದು ಹಬ್ಬ ಅಲ್ವಾ? ಏನಾದರೂ ಹಬ್ಬ, ಜಾತ್ರೆ ಈ ಥರದ ವಿಶೇಷ ದಿನಗಳಲ್ಲಿ ವಿಶೇಷವಾಗಿ ರಂಗೋಲಿ ಹಾಕಿದ್ರೇ ಚೆಂದ. ಮನೆಗೆ ಒಂದು ಕಳೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇದು ನಮ್ಮ ಅತ್ತಿಗೆ ರಂಗೋಲಿ ಹಾಕಿರೋದು. ನಾವೆಲ್ಲ ಕಲರ್ ಹಾಕಿದ್ವಿ, ಎಲ್ಲರೂ ಒಂದೊಂದು ಕಲರನ್ನು ಹಾಕಿದ್ವಿ, ಬೇಗ ಆಗುತ್ತೆ ಅಂತ. ಇವಾಗ ಬೆಳಗ್ಗೆ ಸ್ವಲ್ಪ ಟೈಮ್ ಇತ್ತು ಅಂತ ವಿಡಿಯೋ ಮಾಡಿಕೊಂಡೆ. ಮತ್ತು ಆಮೇಲೆ ಕೆಲಸಗಳು ಶುರುವಾಗುತ್ತೆ. ಆಮೇಲೆ ಜನ ಅಂದರೆ ನಮ್ಮ ನೆಂಟರು ಅವ್ರು ಇವರು ಬರೋರು ಹೋಗೋರು ಇರ್ತಾರೆ. ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಳ್ತೀನಿ. ಇಲ್ಲಿ ನನ್ನ ಅಳಿಯ ನೋಡಿ,
ಅಲ್ಲಿ ಇರಾಕ ಎಷ್ಟು ಬರವ.
ನಾನು ವಿಡಿಯೋ ಮಾಡೋಕತ್ರೆ ಅವನು ನನ್ನ ಬಗ್ಗೆ ಮಾತಾಡ್ತಿರ್ತಾನೆ, ಈ ರೀತಿ ವಿಡಿಯೋ ಮಾಡ್ತಾಳೆ ಅಂತ. ಇಲ್ಲಿ ಕೆಲಸಗಳು ಶುರುವಾಯಿತು. ಆ ಕಡೆ ಕುರಿನ ಕ್ಲೀನ್ ಮಾಡ್ತಾರೆ ಮಾಡೋರು. ಇಲ್ಲಿ ನಾವೆಲ್ಲ ಸಾಂಬಾರು ಅಡುಗೆ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಅತ್ತೆ, ಚಿಕ್ಕಮ್ಮರು. ನಮ್ಮದು ಮನೆ ಇರೋದು ತೋಟದಲ್ಲಿ. ಊರಲ್ಲಿರೋಂಥ ಚಿಕ್ಕಮ್ಮರು ಎಲ್ಲರೂ ಬಂದಿದ್ದಾರೆ. ಬಂದು ಈ ಥರ ಹಬ್ಬ ವಿಶೇಷ ಇದ್ದಾಗೆಲ್ಲ ಬಂದು ಮಾಡಿ ಕೊಡ್ತಾರೆ. ಅವ್ರ ಮನೆಗೂ ಇವರು ಹೋಗ್ತಾರೆ. ಅಂದರೆ ಈ ಒಂದು ಹಬ್ಬನ ನಾವು ಅಷ್ಟೇ ಮಾಡ್ತಾ ಇರೋದು ಊರಲ್ಲಿ. ಅಂದರೆ ನಮ್ಮೂರಲ್ಲಿ ನಾವು ಅಷ್ಟೇ ಮಾಡೋದು. ಹಾಗಾಗಿ ನೈಟು ಊಟಕ್ಕೆ ತುಂಬ ಜನ ಬರ್ತಾರೆ. ಇವಾಗ ನಮ್ಮ ರಿಲೇಟಿವ್ ಎಲ್ಲರೂ ಬಂದು ಅಡುಗೆ ಮಾಡ್ತಾ ಇದ್ದಾರೆ. ಈ ಒಂದು ಜಾತ್ರೆ ಈ ಥರ ಕುರಿ ಊಟ ಇದ್ದಾಗಂತೂ ಹೆಣ್ಣು ಮಕ್ಕಳಿಗೆ ತುಂಬ ಕೆಲಸ ಅಂತಲೇ ಹೇಳ್ಬೋದು. ಎಲ್ಲ ರೆಡಿ ಮಾಡಿಕೊಂಡು ಊಟ ಮಾ ರೆಡಿ ಮಾಡಿ ಊಟ ಬಡಿಸೋವರೆಗೂ ಫ್ರೀ ಅಂತ ಇರೋದೇ ಇಲ್ಲ. ಈ ಥರ ನಾನ್ ವೆಜ್ ಊಟಕ್ಕೆಲ್ಲ ತುಂಬ ಜನ ಬರ್ತಿರ್ತಾರೆ. ಹಾಗಾಗಿ ತುಂಬ ಕೆಲಸಗಳು ಇರುತ್ತೆ ಅಂತಲೇ ಹೇಳ್ಬೋದು.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಕಡುಬು ಈ ಥರನೂ ಮಾಡ್ತಾರೆ.
ಈ ಥರ ಕಡುಬು ಅಂತ.
ಇಲ್ಲಾಂದರೆ ಈ ಥರ ಉದ್ದ ಮಾಡಿ ಬೇಯಿಸ್ಬಿಟ್ಟು ಊಟಕ್ಕೆ ಬಡಿಸುವಾಗ ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾರೆ ದಾರದಲ್ಲಿ. ಹಾಗೂ ಮಾಡ್ತಾರೆ, ಹೀಗೂ ಮಾಡ್ತಾರೆ. ನೋಡಿ ಎಷ್ಟು ಜನ ಮಾಡ್ತಿದ್ದಾರೆ ಅಂತ. ಇದು ಒಂದು ನಾಲ್ಕೈದು ಸೇರು ಅಂತ ಹೇಳ್ತೀವಿ, ಕೆ ಜಿ ಲೆಕ್ಕದಲ್ಲಿ ಮಾಡಿದ್ದಾರೆ. ಈ ಥರ ಮಾಡಿಬಿಟ್ಟು ಹಬೆಯಲ್ಲಿ ಬೇಯಿಸೋದು. ಮತ್ತು ರೊಟ್ಟಿ ಕೂಡ ಇದೆ ಅಲ್ಲಿ ನೋಡಿದ್ರಲ್ವ ಚೀಲದಲ್ಲಿ ಒಂದು ಮುನ್ನೂರು ರೊಟ್ಟಿ ಆಗುತ್ತೆ, ಮನೆಯಲ್ಲೇ ಮಾಡಿರೋಂಥ ರೊಟ್ಟಿ ಇದೆ. ಮತ್ತು ಕಡುಬು, ರೈಸ್ ಮಾಡ್ತಾರೆ. ಮತ್ತು ಮಟನಲ್ಲಿ ಸ್ವಲ್ಪ ಫ್ರೈ ಥರ ಮಾಡಿ ಸಾಂಬಾರೆಲ್ಲ ಮಾಡ್ತಾರೆ. ನೋಡೋಣ, ಸಾಧ್ಯವಾದರೆ ತೋರಿಸ್ತೇನೆ ಆಮೇಲೆ. ಹಾಗೆ ಸ್ವಲ್ಪ ಹೊರಗಡೆ ಬಂದಾಗ ವಿಡಿಯೋ ಮಾಡಿಕೊಂಡೆ. ಮೇಲೆ ಏನಕ್ಕೆ ಹೋಗಿದ್ದೆ, ಮೇಲುಗಡೆಯಿಂದ ಚೆನ್ನಾಗಿ ಕಾಣುತ್ತೆ ವ್ಯೂ ಸಂಜೆ ಟೈಮ್ ಇದು ನೋಡಿ. ಈ ಥರ ಏನಾದರೂ ಸ್ಪೆಷಲ್ ಒಬ್ಬರು ಮನೆಗೆ ಏನಾರ ಕಾರ್ಯಕ್ರಮ ಇತ್ತಂದರೆ ಎಲ್ಲರೂ ಹೋಗಿ ಮಾಡಿದರೆ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲಿ ಹೀಗೆ ಎಲ್ಲರೂ ಅವ್ರ ಮನೆಗೆ ಇವ್ರು ಹೋಗ್ತಾರೆ, ಇವ್ರ ಮನೆಗೆ ಅವ್ರು ಬರ್ತಾರೆ, ಹೀಗೆ ಒಟ್ಟಾಗಿ ಸೇರಿಕೊಂಡು ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾರೆ. ಬನ್ನಿ ಇವಾಗ ಮಟನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ಫ್ರೈ ಮಾಡ್ತಿದ್ದಾರೆ, ಮಟನ್ ಫ್ರೈ. ಇದು ಒಲೆ ಬಂದು ಹೊಸದು ತಗೊಂಡಿದ್ದಾರೆ ಫ್ರೆಂಡ್ಸ್, ಹಾಗಾಗಿ ಹೊರಗಡೆ ಇಟ್ಟು ಮಾಡ್ತಿದ್ದಾರೆ. ಅದು ಸೌದೆ ಸ್ಟವ್ ಬರುತ್ತಲ್ವ, ಅದು ಹೊಸದು ತಗೊಂಡಿದ್ರು. ಹಾಗೆ ಒಳಗಡೆ ನೋಡ್ಬೋದು, ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ, ಅಲ್ಲಿ ಸಾಂಬಾರು ಮಾಡ್ತಾ ಇದ್ದಾರೆ. ಅದು ಗ್ಯಾಸ್ ಸ್ಟವ್ ದೊಡ್ಡ ಒಲೆಯಲ್ಲೇ ಮಾಡ್ತಾ ಇದ್ದಾರೆ. ಅಡುಗೆ ಎಲ್ಲ ಆಗಿತ್ತು.
ಮತ್ತೆ ತಗಂತೀರ ಅಂತವು ಈಗ ಅಂಥವು ಯಾರು ಹಾಕ್ಯಂತಾರ?
ಅಡುಗೆ ಎಲ್ಲ ಮಾಡಿ ಹಾಗೆ ಕುತ್ಕೊಂಡು ಎಲ್ಲರೂ ಮಾತಾಡ್ತಾ ಇದ್ವಿ. ಹಿಂದ್ಗಡೆ ಬಂದು ಕತ್ತಲಾಗಿದೆ, ಇನ್ನೇನು ಜನ ಊಟಕ್ಕೆ ಬರೋ ಟೈಮು, ಹಾಗಾಗಿ ಬೇಗನೆ ಅಡುಗೆ ಆಗಿತ್ತು.
ಈಗ ಹಳೇವು ಆದ್ವಲ್ಲ ಹಾಕಿ ಮತ್ತೆ ಬೇರೆ ಇಂಥವು ತನಕತ್ತಾರ.
ಹಾಗಾಗಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಇದು ಸೌದೆ ಒಲೆ, ಹಾಗೆ ಉರಿ ಹಾಕ್ತಾ ಇದ್ದರು.
ಇಲ್ಲ, ಬರಲ್ಲ ಅದು.
ಅದು ಹೇಗೆ ಏನು ಅಂತ ನಮ್ಮ ಚಿಕ್ಕಮ್ಮರಿಗೆ ಹೊಸದಲ್ವ, ಹಾಗಾಗಿ ನೋಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಕಟ್ಟಿಗೆ ಒಲೆ, ಸೌದೆ ಒಲೆಗೆ ನಾವು ಅದನ್ನು ಊದಿದರೆ ಹೊಗೆ ಬೆಂಕಿ ಹತ್ಕೊಳ್ಳುತ್ತೆ. ಇಲ್ಲಿ ಬಟನ್ ಕೊಟ್ಟಿದ್ದಾರಲ್ವ, ಇದನ್ನು ಆನ್ ಮಾಡಿದ್ರೆ ಅಲ್ಲಿ ಪ್ಯಾನ್ ಥರ ತಿರುಗ್ತಾ ತಿರುಗುತ್ತೆ. ಅದೇ ಅದಕ್ಕೆ ಗಾಳಿ ಬಂದರೆ ಅದು ಹತ್ಕೊಳ್ಳುತ್ತೆ ಬೆಂಕಿ. ನಾವು ಹೊಗೆ ಆಗೋದಿಲ್ಲ, ಏನೂ ಇಲ್ಲ.
ಸುಮ್ಮರು ಅದ.
ಹಾಗೆ ಅದರಲ್ಲಿರುವಂಥ ಬೂದಿ, ಹುರಿದ ಮೇಲೆಲ್ಲ ಬೂದಿ ಇರುತ್ತಲ್ವ, ಕೆ ಅಲ್ಲಿ ನಡು ಸೆಂಟ್ರಿಗೆ ಒಂದು ಹೋಲ್ ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಬಟನ್ ಕೊಟ್ಟಿದ್ದಾರೆ. ಈ ಥರ ತಿರುಪಿದ್ರೆ ಅದು ಹೋಲು ಓಪನ್ ಆಗಿ ಉದುರುತ್ತೆ ಬೂದಿ ಎಲ್ಲ. ಮತ್ತೆ ನಾವು ಕ್ಲೋಸ್ ಮಾಡಬೇಕು. ಈಗ ನಾನು ಗಾಳಿ ಫ್ಯಾನನ್ನು ಆನ್ ಮಾಡಿದ್ನಲ್ವ ಆವಾಗಲೇ, ಇವಾಗ ಈ ಥರ ಉರಿತಾ ಇದೆ ನೋಡಿ, ಚೆನ್ನಾಗಿ ಉರಿತಾ. ಆಮೇಲೆ ಆಫ್ ಮಾಡ್ಕೋಬೋದು, ಬೆಂಕಿ ಹತ್ತಿದಾಗ ಅದು ಸಣ್ಣಕ್ಕೆ ಉರಿತಾನೆ ಇರುತ್ತೆ.
ಹಾಗೆ ನಮ್ಮ ಅಣ್ಣನ ಮಗಂದು ಬರ್ಡೇ ಇತ್ತು. ಒಂದು ಎಷ್ಟು
ಫೆಬ್ರವರಿ ಹದಿನೆಂಟಕ್ಕಿತ್ತು. ಅವನು ಇವಾಗ ಬೇಡ, ಜಾತ್ರೆ ದಿನ ಎಲ್ಲರೂ ಬರ್ತಾರೆ, ಅವಾಗ ಕೇಕ್ ಕಟ್ ಮಾಡ್ತೀನಿ ಅಂದಿದ್ದ. ಹಾಗಾಗಿ ಇವತ್ತು ಇಪ್ಪತ್ತೆರಡು ಶನಿವಾರ ಹಾಗೆ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿದರು. ಸಂಜೆ ಟೈಮು ನಮ್ಮ ಮಾಮರು ಮತ್ತು ಕಾಕ ಚಿಕ್ಕಪ್ಪರು ಎಲ್ಲರೂ ಬಂದಿದ್ದರು. ನೋಡಿ, ಹೊರಗಡೆನೇ ಊರಿನ ಜನ ಎಲ್ಲ ಬಂದಿದ್ದರು, ಎಲ್ಲ ಕೂತಿದ್ದಾರೆ. ನಮ್ಮಣ್ಣ ನಮ್ಮ ಅತ್ತಿಗೆ. ಅಡುಗೆ ಆಗಿತ್ತು, ಕೇಕು ಕಟ್ ಮಾಡಿ ಕೂಡ ಆಯಿತು. ಇವಾಗ ಊಟಕ್ಕೆ ಬಡಿಸ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮರೆಲ್ಲರೂ ಸೇರಿಬಿಟ್ಟು. ನಮಗಿವೆಲ್ಲ ಸ್ವಲ್ಪ ಜನ ಇದ್ದರೆ ಬಡಿಸ್ಬೋದು, ತುಂಬ ಜನ ಬರ್ತಾರೆ. ಇದು ನಾನ್ ವೆಜ್ ಊಟ ಬಡಿಸೋದು ತುಂಬ ಕಷ್ಟ, ನಮಗೆ ಅಷ್ಟು ಗೊತ್ತಾಗೋದಿಲ್ಲ. ನೋಡಿ, ಮಟನ್ ಫ್ರೈ ಮಟನ್ ಫ್ರೈ ಅದು ಮಟನ್ ಸಾಂಬಾರು ಮತ್ತು ಚಿಕನ್ ಕೂಡ ತಂದಿದ್ದರು. ಕಡುಬು, ರೊಟ್ಟಿ, ರೈಸ್ ಮಾಡಿದರು. ಬಂದಿರೋ ಜನರಿಗೆಲ್ಲ ಅಲ್ಲಿ ಊಟಕ್ಕೆ ನೀಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಇಲ್ಲಿ ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಇವರು ಕೂಡ ನಿಮ್ಮ ಜೊತೆಗೆ ಊಟ ಮಾಡ್ತೀನಿ ಅಂತ ಇಷ್ಟೊತ್ತು ವೇಟ್ ಮಾಡಿದ್ರು, ಇವಾಗ ಅವ್ರಿಗೂ ಕೊಡ್ತಾಯಿದ್ವಿ. ಹಾಗೆ ನಮ್ಮ ಚಿಕ್ಕಮ್ಮರು ಅಂದರೆ ಇದೇ ಊರಿಂದ ಬಂದಿದ್ರಲ್ವ, ಅವ್ರು ಬೇಗನೆ ಬಂದಿದ್ದರು ಅಡುಗೆ ಮಾಡೋ ಟೈಮ್ಗೆ. ಮನೆಗೆ ಹೋಗಬೇಕು ಅಂತ ಅಂತಿದ್ರು, ಹಾಗಾಗಿ ಅವ್ರನ್ನೂ ಕಳಿಸೋಣ, ನೈಟ್ ಟೈಮ್ ಆಗಿದೆ ಅಂದು ಅವ್ರಿಗೂ ಊಟಕ್ಕೆ ನೀಡ್ತಾಯಿದ್ರು. ನನ್ನ ಮಕ್ಕಳದೆಲ್ಲ ಊಟ ಆಗಿತ್ತು, ಅವರು ಬಂದು ನೋಡಿ ಊಟಕ್ಕೆ ಬಡಿಸ್ತಾ ಇದ್ದಾರೆ. ಫ್ರೆಂಡ್ಸು, ಎಲ್ಲರದು ಊಟ ಎಲ್ಲ ಆದಾಗ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ನಾವು
ಅಡುಗೆ ಆಗಿದ್ದು ಏಳು ಗಂಟೆಗೆ ಆಗಿತ್ತು. ಎಂಟು ಗಂಟೆಯಿಂದನೇ ಊಟಕ್ಕೆ ಬಡಿಸ್ತಾ ಇದ್ದರು.
ಹನ್ನೊಂದುವರೆವರೆಗೂ ಊಟ ಮಾಡಿದ್ರು. ಆಮೇಲೆ ಮಕ್ಕಳು ನಮಗೆಲ್ಲ ನೀಡ್ತಾಯಿದ್ರು, ನಾವು ಕೂಡ ಊಟ ಮಾಡಿದ್ವಿ. ಹನ್ನೆರಡು ಗಂಟೆ ಆಗಿತ್ತು ಫ್ರೆಂಡ್ಸ್ ನಮ್ಮದು ಊಟ ಎಲ್ಲ ಆದಾಗ. ಇದು ನೆಕ್ಸ್ಟ್ ಡೇ ಭಾನುವಾರ. ಭಾನುವಾರ ಕೂಡ ಬೆಳಗ್ಗೆ ಸ್ವಲ್ಪ ಉಳಿದಿರುತ್ತಲ್ವ ಅದು ಇದು, ಮತ್ತು ಊಟ ಎಲ್ಲ ಆಗಿ ಸಂಜೆ ಮಂಡೆಯಿಂದ ಮತ್ತೆ ಸ್ಕೂಲ್ ಸ್ಟಾರ್ಟು ಮಕ್ಕಳಿಗೆ. ಹಾಗಾಗಿ ನಾನು ಕೂಡ ಊರಿಗೆ ಹೋಗ್ತಾ ಇದ್ದೀವಿ, ನಾನು ಮಕ್ಕಳು. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.